ಗಡಿಭಾಗದಲ್ಲಿ ಮಕ್ಕಳಿಲ್ಲದೆ ಶಾಲೆಗಳನ್ನು ಮುಚ್ಚುತ್ತಿರುವ ಸಂದರ್ಭದಲ್ಲಿ ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರುವ ಬೆಳಗಾವಿ ಗಡಿಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆ ಕನ್ನಡ ಶಿಕ್ಷಕಿಯಿಂದ ಹೊಸ ರೂಪ ಪಡೆದು ಎಲ್ಲರ ಗಮನ ಸೆಳೆಯುತ್ತಿದೆ. ಮರಾಠಿ ಶಾಲೆಯಾದರೂ ಕನ್ನಡದ ಶಿಕ್ಷಕಿ ತಮ್ಮ ಸ್ವಂತ ಹಣ ಶಾಲೆಗೆ ಕಾಯಕಲ್ಪ ನೀಡಿ ಉದಾರತೆ ಮೆರೆದಿದ್ದಾರೆ. ಈ ಕುರಿತು ಒಂದು ವರದಿ.
ಬೆಳಗಾವಿ ಜಿಲ್ಲೆ ಅಂಬೇವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಮರಾಠಿ ಶಾಲೆಯಲ್ಲಿ ಮಕ್ಕಳಿಗೆ ಅಗತ್ಯವಿರುವ ಆಧುನಿಕ ಶೈಕ್ಷಣಿಕ ಸೌಲಭ್ಯಗಳನ್ನು ತಮ್ಮ ಸ್ವಂತ ಹಣದಲ್ಲಿ ಒದಗಿಸುವ ಮೂಲಕ ಕನ್ನಡದ ಶಿಕ್ಷಕಿಯೊಬ್ಬರು ಜನರ ಮನ್ನಣೆ ಗಳಿಸಿದ್ದಾರೆ. ರಾಜ್ಯಮಟ್ಟದ ಆದರ್ಶ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತರಾಗಿರುವ ಆಶಾ ಮೌನೇಶ್ವರ ಪೋತಾದಾರ ತಾವು ಸೇವೆ ಸಲ್ಲಿಸುತ್ತಿರುವ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಖಾಸಗಿ ಶಾಲೆಗಳಲ್ಲಿರುವ ಎಲ್ಲ ಸೌಲಭ್ಯಗಳು ಲಭ್ಯವಾಗುವಂತಾಗಬೇಕು ಎಂಬ ಉದ್ದೇಶದಿಂದ ತಮ್ಮ ವೇತನವನ್ನು ಬಡ ಮಕ್ಕಳಿಗೆ ವಿನಿಯೋಗಿಸುತ್ತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿನ ಬಡ ಮಕ್ಕಳು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂಬ ಕಾರಣದಿಂದ ಶಾಲೆಯಲ್ಲಿನ ಕೊರತೆ ನೀಗಿಸಿ ಮೇಜು, ಕುರ್ಚಿಗಳು, ಮಕ್ಕಳಲ್ಲಿ ಕಂಪ್ಯೂಟರ್ ಕಲಿಕೆಗೆ ಉತ್ತೇಜನ ನೀಡುವ ಸಲುವಾಗಿ ಅಗತ್ಯ ವ್ಯವಸ್ಥೆ ಮಾಡಿದ್ದಾರೆ. ಮೂವತ್ಮೂರು ಮಕ್ಕಳಿರುವ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ದತ್ತು ಪಡೆದುಕೊಂಡಿದ್ದು, ಈ ಮಕ್ಕಳಿಗಾಗಿ ಇಬ್ಬರು ಶಿಕ್ಷಕರನ್ನು ಸ್ವತಃ ಆಶಾ ಅವರು ನೇಮಕ ಮಾಡಿದ್ದಾರೆ. ಈ ಮಕ್ಕಳಲ್ಲಿ ತಂದೆ ಕಳೆದುಕೊಂಡಿರುವ ಒಂದು ಹೆಣ್ಣು ಮಗುವಿಗೆ ಹತ್ತನೇ ತರಗತಿಯವರೆಗೆ ಸಂಪೂರ್ಣ ಶೈಕ್ಷಣಿಕ ವೆಚ್ಚ ಭರಿಸಿರುವುದಕ್ಕೆ ನಿರ್ಧರಿಸಿದ್ದಾರೆ. ಹತ್ತು ಸಾವಿರ ರೂಪಾಯಿಗಳನ್ನು ಮಗುವಿನ ಹೆಸರಿನಲ್ಲಿ ಠೇವಣಿ ಇಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಕುರಿತಂತೆ ದೂರದರ್ಶನದೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡ ಆಶಾ ಮೌನೇಶ್ವರ, ಬಡ ಮತ್ತು ದುರ್ಬಲ ವರ್ಗದ ಮಕ್ಕಳು ಶೈಕ್ಷಣಿಕವಾಗಿ ಬೆಳೆದು ಮುಖ್ಯವಾಹಿನಿಗೆ ಬಂದು ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು ಎಂಬುದು ತಮ್ಮ ಉದ್ದೇಶವಾಗಿದೆ. ಇದೇ ಕಾರಣದಿಂದ ಸಾಧ್ಯವಾದಷ್ಟು ಬಡ ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕವಾಗಿ ನೆರವು ನೀಡುತ್ತಿರುವುದಾಗಿ ಹೇಳಿದರು.
ಈ ಬಡ ಮಕ್ಕಳಿಗೆ ಆ ನನ್ನಿಂದಾದಂತ ಒಂದು ಆರ್ಥಿಕವಾಗಿ ಸಹಾಯ ಮಾಡ್ತೀನಿ. ಅದು ಮೊದಲಿಂದ ನಿಂದನೂ ಒಂದ್ ಹದಿನೆಂಟು ವರ್ಷಗಳ ದಿಂದ ನಾನು ಮಾಡ್ತಾನೆ ಬಂದಿದ್ದೀನಿ ಸರ್. ಪ್ರತಿಯೊಬ್ಬ ಬ್ಯಾಗ್ಗಳಾಗ್ಲಿ, ನೋಟ್ಬುಕ್ಸ್ ಆಗ್ಲಿ, ಈ ರೀತಿ ನಾನು ಕೊಡ್ತಾ ಇರ್ತೀನಿ. ಅದ್ರ ಜೊತೆಗೆ ಏ- ಏನಾದ್ರೂ ಶಾಲೆಗೆ ಒಂದು ಕುಂದು ಕೊರತೆಗಳಿದ್ರೆ ನಾನು ಸಹಾಯವ ಮಾಡ್ತೀನಿ. ಕಂಪ್ಯೂಟರ್ ಕೂಡ ನನ್ ಮಕ್ಕಳು ಕಲೀಲಿ ಅಂತ ಹೇಳ್ಬಿಟ್ಟು, ಯಾವ ರೀತಿ ಪ್ರೈವೇಟ್ ಸ್ಕೂಲ್ ಅಲ್ಲಿ ಮಕ್ಕಳು ಕಲಿತಾರೆ ಆ ರೀತಿ ನನ್ ಮಕ್ಕಳು ಕೂಡ ಅವ್ರಿಗೆ ಎಲ್ಲಾ ಸೌಲಭ್ಯ ಸಿಗ್ಬೇಕು, ಇದು ನನ್ನ ಆಸೆ.
ಶಾಲೆ ಮುಖ್ಯ ಶಿಕ್ಷಕ ಎಸ್ ವಿ ಬೇನಾಳಕರ, ಶಿಕ್ಷಕಿ ಆಶಾ ಅವರು ಬಡ ಮಕ್ಕಳ ಕುರಿತು ಹೆಚ್ಚು ಕಾಳಜಿಯನ್ನಿಟ್ಟುಕೊಂಡಿದ್ದಾರೆ. ಬಡ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ಸಿಗುವಂತಾಗಬೇಕು ಎಂಬ ಕಾರಣದಿಂದ ಸ್ವಂತ ವೆಚ್ಚದಲ್ಲಿ ಕಂಪ್ಯೂಟರ್ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಎಂದರು.
हमारे स्कूल में सबसे ज्यादा गर, गरीब घर से बच्चे आते हैं। हमारे स्कूल के बच्चे बच्चों को भी सुविधा मिलना चाहिए, ऐसा सोचकर हमारा हमारे स्कूल के कन्नड़ टीचर हमारे स्कूल के बच्चे के लिए खाने के लिए इधर प्लेट नहीं थे, प्लेट दो सौ दो सौ पचास प्लेट हमारे सभी बच्चों को खा, खाना खाने के लिए दिए।
ಶಿಕ್ಷಕರಾದ ಸುವರ್ಣ ಸಿದ್ದಣ್ಣನವರ, ಶಿಕ್ಷಕಿ ಆಶಾ ಅವರು ಬಡ ಮತ್ತು ಹೆಣ್ಣು ಮಕ್ಕಳ ಕುರಿತು ವಿಶೇಷ ಕಾಳಜಿ ಹೊಂದಿದ್ದಾರೆ. ಶಾಲೆಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಮಕ್ಕಳ ಪ್ರೀತಿಗೆ ಪಾತ್ರರಾಗಿದ್ದಾರೆ ಎಂದರು.
ಅವ್ರು ಮಾಡುವಂತಹ ಒಂದು ಸಾಮಾಜಿಕ ಸೇವೆ ಜೊತೆಗೆ ಅವ್ರ ವಿದ್ಯಾರ್ಥಿಗಳಿಗೆ ಅಥವಾ ತಾವು ಕನ್ನ ಕಲಿಸುವಂತಹ ಕನ್ನಡದ ಬಗ್ಗೆ ಅವರಿಗೆ ಬಹಳ ಅಭಿಮಾನ ಇದೆ. ಅದ್ರ ಜೊತೆಗೆ ಬಡ ಮಕ್ಕಳು ಅಥವಾ ತಂದೆ ತಾಯಿ ಇಲ್ಲಂತಹ ಮಕ್ಕಳಿಗೆ ಅವ್ರು ಬಹಳ ಪ್ರೋತ್ಸಾಹ ಕೊಡ್ತಾರೆ. ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅವ್ರು ಬಹಳ ಪ್ರೋತ್ಸಾಹ ಕೊಡ್ತಾರೆ. ಅನೇಕ ಶಿಕ್ಷಣಕ್ಕೆ ಬೇಕಾಗುವಂತಹ ಅನೇಕವಾದಂತಹ ಉಪಯೋಗಗಳನ್ನ ಮಕ್ಕಳಿಗೆ ಅವರು ಕೊಟ್ಟಿದ್ದಾರೆ ಸರ್. ಮೊನ್ನೆನೆ ನನ್ನ ಮಕ್ಕಳು ಥ್ರೋಬಾಲ್ ವಿನ್ ಆದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾಗಿಂತ ಸಮವಸ್ತ್ರಗಳನ್ನೆಲ್ಲ ಕೊಟ್ರು.
ಮತ್ತೊಬ್ಬ ಶಿಕ್ಷಕರಾದ ಶ್ರುತಿ ಗಣಾಚಾರಿ, ಆಶಾ ಅವರು ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಲು ಶ್ರಮಿಸುತ್ತಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳಿದರು.
ಅವ್ರು ಮಾಡುವಂತ ಎಲ್ಲಾ ಹೆಣ್ಮಕ್ಳಿಗಾಗ್ಲಿ ಸ್ಟೂಡೆಂಟ್ಸ್ ಗಾಗಿ ಸಹಾಯ ಮಾಡೋದನ್ನ ನೋಡಿ ನನ್ಗೂ ಅವ್ರ ಒಂಥರ ಮಾದರಿ ಆಗಿದ್ದಾರೆ. ಈ ಹೆಣ್ಮಕ್ಳಿಗೆ ಅವ್ರ ಅವ್ರ ಲೈಫ್ ನಾಗಿರುವಂತ ಪ್ರತ್ಯೇಕ ಸ್ಪೆಷಲ್ ಡೇಸ್ ಏನ್ ಇರ್ತಾವಲ್ರಿ, ಅದನ್ನ ಅವ್ರ ಹುಡುಗರ್ದ ಜೊತೆ ಸೆಲೆಬ್ರೇಷನ್ ಮಾಡ್ತಾರೆ. ಅವ್ರ ಪರ್ಸನಲಿ ಆಗಿಂತ ಸ್ಟೂಡೆಂಟ್ಸ್ ಜೊತಿನ ಅವ್ರ ಸೆಲೆಬ್ರೇಷನ್ ಮಾಡ್ತಾರೆ. ಅದ್ ನಂಗ್ ಬಹಳ ಲೈಕ್ ಆಗ್ತದ್ರಿ.